Hi, hello, welcome back my YouTube channel. So ಇವತ್ತಿನ ವ್ಲಾಗ್ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಹಾಗೆ ಗೊತ್ತಿಲ್ಲ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಸೊ ನಮ್ಮ ಒಂದು ಮನೆಯವ್ರ ಬರ್ಡೇ ಇದೆ. ಸೊ ಇದೇ ನವೆಂಬರ್ ಹನ್ನೆರಡಕ್ಕೆ ಅವ್ರ ಬರ್ಡೇ ಇರೋದ್ರಿಂದ ನಾನು ಸ್ವಲ್ಪ ಸರ್ಪ್ರೈಸಸ್ ಪ್ಲ್ಯಾನ್ ಮಾಡಿದ್ದೀನಿ. ಹಾಗೆ ಗೊತ್ತಿಲ್ಲ ಅವ್ರ ರಿಯಾಕ್ಷನ್ಸ್ ಹೇಗಿರುತ್ತೆ ಅನ್ನೋದು ನಂಗೆ ಒಂದು ಚೂರು ಐಡಿಯಾ ಇಲ್ಲ. ಸೊ ನನ್ನ ಒಂದು ಪ್ಲ್ಯಾನ್ ಪ್ರಕಾರ ಇದು ಯಾರೂ ನಂಗೆ ಸಜೆಷನ್ ಮಾಡಿಲ್ಲ, ಏನೂ ಮಾಡಿಲ್ಲ. ನನ್ಗೇನು ಅನಿಸ್ತಾ ಇದೆ ಅದನ್ನೇ ಮಾಡಿರೋಂಥದ್ದು. ಸೊ ಯಾ welcome back. ಇವಾಗ ನಾವು ಏನೇನು ತೊಗೊಂಡಿದ್ದೀನಿ, ಕೆಲವೊಂದು ಆನ್ಲೈನ್ ಆರ್ಡ್ರ್ ಮಾಡಿದ್ದೆ. ಸೊ ಅದನ್ನೆಲ್ಲ ಇವಾಗ unboxing ಮಾಡ್ತಾ ಇದ್ದೀನಿ, ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ವ್ಲಾಗ್ ಮಾಡಿ ತುಂಬ ಇಟ್ಟಿದ್ದೀನಿ, ಇನ್ನೂ ಪೋಸ್ಟ್ ಮಾಡಿಲ್ಲ. Because ನಾನು ಪೋಸ್ಟ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗೋಗುತ್ತೆ ಅಂದ್ಬಿಟ್ಟು ಆಫ್ಟರ್ ಬರ್ಡೇ ನಾನು ಪೋಸ್ಟ್ ಮಾಡ್ತೀನಿ ಎಲ್ಲ ವೀಡಿಯೋನ. ಸೊ ಯಾ ಇಲ್ಲ ಅಂದರೆ ನಂಗೆ ಬೈದ್ಬಿಡ್ತಾರೆ. ಓಕೆ, ಮೊದಲಿಗೆ ನಾನು ಇವಾಗ ಮನೆಯಲ್ಲೇ ಆಲ್ರೆಡಿ ನಾನು ಅನ್ಬಾಕ್ಸ್ ಮಾಡಿ ನೋಡಿಬಿಟ್ಟಿದ್ದೀನಿ. ಮನೆಯಲ್ಲೇ ಡೆಕೋರೇಷನ್ ಮಾಡೋದು ಅವು ಇವು ಎಲ್ಲ ತರಿಸ್ಬಿಟ್ಟಿದ್ದೀನಿ. ಹ್ಯಾಪಿ ಬರ್ಡೇ ಅವು ಇವು ಎಲ್ಲ ತರಿಸಿದ್ದೀನಿ. ಇದೊಂದು ಹಾಗೆ ಅವ್ರದ್ದು ಮೊಬೈಲ್ ಪೌಚ್ ಇದು. Because ಅವ್ರದ್ದು ಹಳೇದಾಗ್ಬಿಟ್ಟಿತ್ತು, ಫೋನ್ ಬ್ಯಾಕ್ ಕವರ್ ಹಳೇದಾಗ್ಬಿಟ್ಟಿತ್ತು. ಹಾಗಾಗಿ ಟ್ರಾನ್ಸ್ಪರೆಂಟೇ ಬೇಕಿತ್ತು ಅವ್ರಿಗೆ. ಸೊ ಹಾಗಾಗಿ ನಾನು ಒಂದು ಕ್ವಾಲಿಟಿ ಇದೆ, ಇನ್ನೊಂದು ಸಾಫ್ಟ್ ಹಿಂಗೆ ಅಂದರೆ ಬರುತ್ತೆ, ಬಟ್ ಇದು ಹಂಗೆ ಬರಲ್ಲ. ರೇಟ್ ಯಾವುದು ನಾನು ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ, because ಅವ್ರಿಗೆ ಗೊತ್ತಾಗೋಗುತ್ತೆ ನೋಡಿದ್ರೆ ವೀಡಿಯೋ. ಸೊ ಹಾಗಾಗಿ ಇದೊಂದು ಬ್ಯಾಕ್ ಕೇಸ್ ತೊಗೊಂಡೆ ಅವ್ರ ಪೌ ಫೋನ್ ಪೌಚು. ನೆಕ್ಸ್ಟು ಎಲ್ಲ ಹಂಗಂಗೆ ಇಟ್ಬಿಡ್ತೀನಿ, ಆಮೇಲೆ ನಂಗೆ ಕಷ್ಟ ಆಗೋಗುತ್ತೆ. ಸೊ ಗೊತ್ತಿಲ್ಲ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಬಟ್ ನನ್ನ ಬರ್ಡೇಗೆ ತುಂಬ ಚೆನ್ನಾಗಿ ಸರ್ಪ್ರೈಸ್ ಮಾಡಿದರು. ಬಟ್ ನಾನು ಆ ಮೂಮೆಂಟಲ್ಲಿ ನನಗೆ ಬರ್ಡೇ ಸೆಲೆಬ್ರೇಟ್ ಮಾಡೋ ಮೈಂಡ್ ಸೆಟ್ಟಲ್ಲಿ ಇರಲಿಲ್ಲ. ತುಂಬ ಒಂದು ಕೆಟ್ಟ ಘಟನೆ ನಡೆದಿತ್ತು, ಹಾಗಾಗಿ ಸೊ ಅದೆಲ್ಲ ಬಿಡಿ. ಓಕೆ, ಆಮೇಲೆ ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ, ಬಟ್ ನಂದೇನು ಅಷ್ಟು ತೋರಿಸಲ್ಲ, ಲಾಸ್ಟಲ್ಲಿ ನಾನು ವೀಡಿಯೋ ಮಾಡ್ತೀನಿ. ಸೊ ಆಮೇಲೆ ಅವರು ಅವ್ರ ಹತ್ರ ಈ ಜರ್ಕಿನ್ ಇರಲಿಲ್ಲ, ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಇದೊಂದು ಜರ್ಕಿನ್ ಆರ್ಡ್ರ್ ಮಾಡಿದ್ದೀನಿ. ಅವರು ಡ್ಯೂಟಿಗೆ ಹೋಗ್ತಾರಲ್ವಾ, ಸೊ ಚಳಿಲಿ ನೈಟ್ ಡ್ಯೂಟಿ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಹತ್ರ ಸುಮಾರು ಒಂದು ಐದಾರು ಜರ್ಕಿನ್ ಇದೆ. ಆದರೂ ನಾನು ನನ್ನ ಕಡೆಯಿಂದ ಒಂದು ಇರಲಿ ಅಂತ ನಾನು ಇದೊಂದು ಮಾಡಿದೆ. ಹೇಗೆ ಕಾಣುತ್ತೋ ಅವ್ರಿಗೆ, ಅವ್ರಿಗೆ ಈ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಯಾ ಇದೊಂದು ಮಾಡಿದ್ದೀನಿ. ಗೊತ್ತಿಲ್ಲ, ಸರಿಯಾಗಿ ಬೈಸ್ಕೋತೀನಿ, because ಅವ್ರು ಹೇಳ್ತಿರ್ತಾರೆ ಇದೆಲ್ಲ ವ್ಯಾ ಸುಮ್ಮನೆ ವೇಸ್ಟ್ ಮಾಡಬೇಡ, ಖರ್ಚು ಮಾಡಬೇಡ, ದುಡ್ಡು ಇಟ್ಕೋ ಬೇಕಾಗುತ್ತೆ ಅಂತ. ಬಟ್ ಆಮೇಲೆ ಮತ್ತೆ ನಾನು ಝೂಡಿಯೋದಲ್ಲಿ ಶಾಪ್ ಮಾಡಿರೋದು ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಶಾಪಿಂಗ್ ವ್ಲಾಗಲ್ಲಿ. ಅಲ್ಲಿ ನಾನು ಸುಮಾರು ಇಷ್ಟ ಆಯಿತು, ಬಟ್ ಸ್ವಲ್ಪ ಬಜೆಟ್ ಇರಲಿ ಅಂದ್ಬಿಟ್ಟು ಈಗ ಇದೊಂದು, ಇದು ಶರ್ಟ್ ಅಂತಾರೋ ಟೀ ಶರ್ಟ್ ಅಂತಾರೋ ನಂಗೆ ಐಡಿಯಾ ಇಲ್ಲ, ಬಟ್ ಇದೊಂದು ಕೊಡ್ಸಿದ್ದೀನಿ. ಬರ್ಡೇ ದಿನ ಅವ್ರಿಗೆ ಹಾಕಿಸ್ತೀನಿ ನಾನು. ವ್ಲಾಗ್ ಇರಲಿ, ಆಮೇಲೆ ಅವ್ರು ಹಾಕೊಂಡ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಇದೊಂದು ಟೀ ಶರ್ಟ್ ಕೊಡ್ಸಿದ್ದೀನಿ. ಆಮೇಲೆ ಇದೆಲ್ಲ ಝೂಡಿಯೋ ಶಾಪಿಂಗೇ ಮಾಡಿರೋದು. ಅಲ್ಲಿ ಇಲ್ಲಿ ಹೋದ್ರೆ ಕಲರ್ಗಳು ಇಷ್ಟ ಆಗಲ್ಲ, ರೇಟ್ ಮಾತಾಡೋಕ್ಕಾಗಲ್ಲ. ಸುಮ್ಮನೆ ಇಲ್ಲ ಆದ್ರೆ ನಮ್ಗೆ ಯಾವ್ದು ಬೇಕು ನೋಡ್ಬೋದು ಹಂಗೆ. ಒಂದು ನಿಮಿಷ. ಆಮೇಲೆ ಇದೊಂದು, ಅವರು ಸ್ವಲ್ಪ ವೈಟ್ ಇದಾರಲ್ವಾ, ಅವ್ರಿಗೆ ಬ್ಲ್ಯಾಕ್ ಕಲರ್ ಚೆನ್ನಾಗಿ ಕಾಣುತ್ತೆ ಅಂತ. ಅವ್ರ ಹತ್ರ ಯಾವುದು ಪ್ಲೇನ್ ಬ್ಲ್ಯಾಕ್ ಯಾವುದು ಇಲ್ಲ, ಜರ್ಕಿನ್ ಇದೆ, ಬಿಟ್ರೆ ಸಿಮೆಂಟ್ ಕಲರ್ ಇದೆ, ಗ್ರೇ ಕಲರ್ ಇದೆ. ಸೊ ಹಾಗಾಗಿ ಒಂದು ಬ್ಲ್ಯಾಕ್ ಇರಲಿ ಅಂದ್ಬಿಟ್ಟು ನಾನು ಇದೊಂದು ತಗೊಂಡಿದ್ದೀನಿ. ಬಟ್ಟೆ ಮಾತ್ರ ಚಿಂದಿ, ಝೂಡಿಯೋ ಅಲ್ವಾ, ಸೊ ಹಾಗಾಗಿ I love Zudio. ಝೂಡಿಯೋದಲ್ಲಿ ಶಾಪ್ ಮಾಡೋಕೆ ನಂಗೆ ತುಂಬ ಇಷ್ಟ. ಹಾಗೇನೆ ಒಂದು ಜೀನ್ಸ್ ತಗೊಂಡೆ. ಇಲ್ಲಿ ನೋಡಿ, ಈ ಥರ ಜೀನ್ಸ್ ಅವ್ರ ಹತ್ರ ಒಂದೇ ಇರೋದು. ಸೊ ಹಾಗಾಗಿ ಈಗ ಎದ್ದು ತೋರ್ಸೋಕ್ಕಾಗಲ್ಲ, ಹಿಂಗೆ ನೋಡಿ. ಅವ್ರ ಬರ್ಡೇ ದಿನ ಹಾಕ್ತಾರೆ, ಅವ್ರ ಬರ್ಡೇ ದಿನ ಹೊಸ ಬಟ್ಟೆನೇ ಹಾಕ್ಸ್ತೀನಿ. ಇದು ಯಾವುದೇ ರೀತಿ ಪ್ಯಾಕ್ ಮಾಡಲ್ಲ ನಾನು ಗಿಫ್ಟಾಗಿ. ಸೊ ಇದು ಇದೊಂದು ಪ್ಯಾಂಟು ಪಕ್ಕ ಇಷ್ಟ ಆಗುತ್ತೆ, because ಅವ್ರ ಹತ್ರ ಇನ್ನೊಂದೇನು ಗೊತ್ತಾ, ನಾನು ಆನ್ಲೈನಲ್ಲಿ ಒಂದು ಆರ್ಡರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಮೇ ಬಿ ಅವ್ರಿಗೆ ಇಷ್ಟ ಆಗುತ್ತೆ ಅಲ್ವೋ ಗೊತ್ತಿಲ್ಲ, ಸೊ ನನಗೆ ಇಷ್ಟ ಆಗಿದೆ. ಏನು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ಗೊತ್ತಾ, ಸೂಪರ್, ತುಂಬ ಸೇಫ್ಟಿಯಾಗಿ ಮಾಡಿದ್ದಾರೆ. ಇಲ್ಲಿ ಇದ್ರಲ್ಲಿ ಅವ್ರ ನೇಮ್ ಇದೆ, ನಿಮಗೆ ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರ ನೇಮ್ ಇದೆ ಇದರಲ್ಲಿ. ನಾನು ಇದನ್ನ ಏನಪ್ಪಾ ನಮ್ಮ ಕಸ್ಟಮೈಸ್ ಆಗಿ ನಾನು ಮಾಡಿಸ್ಕೊಂಡಿರೋ ಅಂಥದ್ದು ನೋಡಿ. ಸೊ ಇದೊಂದು ಕಪ್ಪು. ಆಮೇಲೆ ಇಲ್ಲಿದೆ, ತೆಗೆದೇ ಏನೋ ತೆಗೆದು ಬಿಡ್ಬೋದು, ಆಮೇಲೆ ಇಡೋದಿದೆಯಲ್ಲ ಯಪ್ಪ, ತುಂಬ ಕಷ್ಟ ಅದು. ಇದೆಲ್ಲ ಆನ್ಲೈನ್ ಆರ್ಡರ್ ಮಾಡಿರೋದು. ಇದು ಫುಲ್ಲು ಒಂದು ಸೆಟ್ಟೇ ಬಂದಿದೆ. ಇಲ್ಲಿ ನೋಡಿ, ಏನೇನು ಬಂದಿದೆ ಅಂದ್ರೆ ಇದೊಂದು ಕಪ್ಪು ಎಲ್ಲ ಇದ್ರಲ್ಲಿ ಇನ್ಕ್ಲೂಡು. ಆಮೇಲೆ ಇದೊಂದು ಪರ್ಫ್ಯೂಮು ಡ್ಯಾನ್ವೀರ್ ಅವ್ರದ್ದು, ತುಂಬ ಸಖತ್ತಾಗಿದೆ ಸ್ಮೆಲ್ಲು. ಆಮೇಲೆ ಕ್ವಾಲಿಟಿ ಸೂಪರ್ ಆಗಿದೆ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಜಸ್ಟ್ ನಾನು ಆನ್ಲೈನ್ ಮಾಡಿರೋದೇ. ಕ್ವಾಲಿಟಿ ಇದೆ, ದುಡ್ಡಿಗೆ ತಕ್ಕನಂಗೆ ಬರ್ತಿದೆ. ಆಮೇಲೆ ಇಲ್ಲಿ ನೋಡಿ, ಅವ್ರ ಹೆಸರಿದೆ, ಕಸ್ಟಮೈಸ್ ಮಾಡಿಸ್ಕೊಂಡಿರೋ ಅಂಥದ್ದು. ಇದು I D card ಅದು ಇದು ಇಡೋ ಅಂತ ಪರ್ಸು. ಹಾಗೆ ಇದು ಗಾಗಲು, ನಾನು ಗಾಗಲು ತಂದಿದ್ದೀನಿ, ಒಂದು ಸೆಕೆಂಡು. ಅದರಲ್ಲೂ ಇವ್ರ ಹೆಸರಿದೆ ನೋಡಿ.
ಆಮೇಲೆ ನೋಡಿ ಪರ್ಸ್ ಪಾಕೆಟ್ ತುಂಬ ಸಖತ್ತಾಗಿದೆ, ಲೆದರ್ ನೋಡಿ. ಹಾಗೆ ಇದು ಬಾಟ್ಲು ಯಾವ ಥರ ಅಂದರೆ, ಇದನ್ನು ಇದ್ರ ಮೇಲೆ ಅವ್ರ ನೇಮ್ ಇದೆ. ಇದು ಯಾವ ಥರ ಅಂದರೆ, ಇದರಲ್ಲಿ ಬಿಸಿನೀರು ಇಟ್ಬಿಟ್ಟು ಬಿಸಿನೀರು ಎಷ್ಟು ಟೆಂಪ್ರೇಚರಲ್ಲಿ ಇದೆ ಅಂತಲೂ ನಾವು ತಿಳ್ಕೊಬೋದು. ಇಲ್ಲಿ ಇದು ಅವರು ಜಿಮ್ಗೆಲ್ಲ ಹೋಗ್ತಾರೆ ಅಲ್ವಾ, ಸೊ ಅವರು ಯಾವಾಗಲೂ ಕೇಳೋರು ಒಂದು ಮಿನಿ ಬಾಟ್ಲ್ ಬೇಕು ಅಂತ. ಸೊ ಹಾಗಾಗಿ ಅವ್ರಿಗೆ ಯೂಸ್ ಆಗ್ಬೋದೇನೋ ಅಂತ ಇಲ್ಲಿ ಬರ್ದಿದ್ದಾರೆ ನೋಡಿ. ಇದು ಬ್ಯಾಟ್ರಿ ಆ್ಯಕ್ಚುಲಿ ಇದು ಇದು ಬ್ಯಾಟ್ರಿ ಓಕೆನಾ. ಇಲ್ಲಿ ನೋಡಿ ಫಿಫ್ಟಿ ತ್ರೀ ಸೆಲ್ಸಿಯಸ್ ಏನೋ ಇದೆ, ಸಖತ್ತಾಗಿದೆ ಮಾತ್ರ ನೋಡಿ. ಶುಟ್ ಈ ಥರ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಜಿಮ್ಗೆ ಹೋಗ್ತಾರೆ, ಆಮೇಲೆ ಟ್ರಾವೆಲ್ ಎಲ್ಲ ಮಾಡ್ತಿರ್ತಾರೆ, ಸ್ವಲ್ಪ ಹಾಟ್ ವಾಟರ್ ಬೇಕಾಗಿರುತ್ತೆ, ಅವಾಗ ನಾನು ಇದ್ರಲ್ಲಿ ಹಾಕಿ ಕಳಿಸ್ಬೋದು. ಆಮೇಲೆ ಇದು ಗಾಡಿ ಕೀ ಪಂಚ್, ಇಷ್ಟು ಇದರಲ್ಲಿ ಇನ್ಕ್ಲೂಡು. ರೇಟ್ ನಾನು ಮೆನ್ಷನ್ ಮಾಡಲ್ಲ. ಸೊ ಯಾ ನೋಡ್ತಾ ಇರ್ಬೋದು ಇಷ್ಟು. ಆಮೇಲೆ ಅವರ ಫೇವ್ರೆಟ್ ಇದು ಲೆವೆಲ್ ಬೆಡ್ಶೀಟ್ ಅಂತಾನೆ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ದುಡ್ಡಿಗೆ ತಕ್ಕನಂಗೆ ಬರ್ತಿದೆ. ಇದು ಟೂ ತೌಸಂಡ್ ಮೇ ಬಿ. ಅವ್ರು ಇಷ್ಟಪಟ್ಟರು ಅಂತ ನಾನು ಇದನ್ನು ಆನ್ಲೈನಲ್ಲಿ ಬೈ ಆರ್ಡರ್ ಮಾಡಿದ್ದೆ. ಸೊ ಇವತ್ತು ಬಂತು, ಹಾಗಾಗಿ ಎಲ್ಲ ಒಂದೇ ದಿನ unboxing ಮಾಡ್ತಾ ಇದ್ದೀನಿ. ಇನ್ನೊಂದು ಇದು ನಾನು ಓಪನ್ ಮಾಡಿಲ್ಲ, ಇವಾಗಲೇ ಓಪನ್ ಮಾಡ್ತಾ ಇರೋದು. ಇದೇನು ಅಂದ್ರೆ ಇದು ಗಿಫ್ಟ್ ಬ್ಯಾಗು. ಆಮೇಲೆ ಇನ್ನೊಂದು ತೋರ್ಸೋದೇ ಮರ್ತ್ಬಿಟ್ಟೆ. ಆಮೇಲೆ ಇದು ಬ್ಯೂಟಿಫುಲ್ ಆಗಿ ಏನ್ ಸಕ್ಕತ್ತಾಗಿದೆ ಗೊತ್ತಾ ಪೆನ್ನು. ಇದು ಹೆಂಗ್ ಗೊತ್ತಾ ಓಪನ್ ಮಾಡೋದು, ಮುಂದ್ಗಡೆ ಹಿಂಗ್ ಮಾಡಿದ್ರೆ ಓಪನ್ ಆಗುತ್ತೆ, ಹಿಂಗ್ ಮಾಡಿದ್ರೆ ಆಫ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಚಿಂದಿ ನೋಡಿ. ಹ್ಮ್ ಅವ್ರಿಗೆ ಇಷ್ಟ ಆಗುತ್ತೆ ಈ ಪೆನ್ ಮಾತ್ರ ನನಗೆ. ಆಮೇಲೆ ಇದು ಗಿಫ್ಟ್ ಗಿಫ್ಟ್ ಪ್ಯಾಕೇಜಿಂಗ್ ಇದು. ನಾವು ಇದರಲ್ಲಿ ಏನೇನು ಬೇಕು ಎಲ್ಲ ನೀಟಾಗಿ ಇಟ್ಬಿಟ್ಟು ಲೈಟಿಂಗ್ಸ್ ಎಲ್ಲ ಹಾಕ್ಬೋದು, ಇಲ್ಲಾಂದ್ರೆ ನಮ್ಗೆ ಯಾವ ತರ ಬೇಕೋ ಆ ಥರ ಮಾಡ್ಕೋಬೋದು. ಸೊ ಯಾ ನೋಡೋಣ ಇರಿ, ಓಪನ್ ಮಾಡಿ. ಕಾಣಿಸ್ತಿದೆ ತಾನೇ? ನಾನು ಲೈಟಿಂಗ್ ಇಟ್ಟಿದ್ದೀನಿ ಬ್ಯಾಗಿಗೆ. ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಏನೋ ಬಿದ್ದೋಯ್ತಪ್ಪ, ಇದೇನೋ ಬಂದಿದೆ ಏನಂತ ಗೊತ್ತಿಲ್ಲ. ಸೊ ನೋಡೋಣ, ತುಂಬ ಚಿಕ್ಕದಾಯ್ತಾ ಅಂತ ಸರಿ. ಸೊ ಇದರಲ್ಲಿ ನಾನು ಮ್ಯಾನೇಜ್ ಮಾಡ್ತೀನಿ. ಓ ಈ ಥರ. ಹ್ಮ್ ಓಕೆ, ಇಲ್ಲಿ ನೋಡಿ ಹಿಂಗಿದ್ದಿದ್ದು ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಈ ಥರ ಒಂದು ಪ್ಯಾಕೇಜು. ಓಕೆ, ಹ್ಞೂ ಚೆನ್ನಾಗಿದೆಲ್ಲ ಕ್ಯೂಟಾಗಿ. ಬಟ್ ಇದು ಯಾಕೆ ಕೊಟ್ಟರು ಗೊತ್ತಿಲ್ವಲ್ಲ, ಹಿಂಗೇನಾದರೂ ಹಾಕಕ್ಕಿರ್ಬೋದಾ?
ಸೊ ಯಾ ಇದೊಂದು ಬಾಕ್ಸ್ ಆರ್ಡರ್ ಮಾಡಿದ್ದೀನಿ. ಸೊ ಇದರಲ್ಲೇ ನಾನು ಗಾಗಲ್ಸು, ಇವೆಲ್ಲ ಗಾಗಲ್ಲು, ಆಮೇಲೆ ಪರ್ಸು, ಈ ಕಪ್ ಇಡ್ಸುತ್ತಾ ನೋಡೋಣ. ಹಿಂಗೆ ಕಪ್ಪು ಗಾಗಲು ತರಿಸಿದ್ದೀನಿ, ಅದು ತೋರಿಸ್ತೀನಿ ಲಾಸ್ಟಲ್ಲಿ. ಎಲ್ಲಿದೆಯೋ ಗೊತ್ತಾಗ್ತಿಲ್ಲ ನನಗೆ. Purse, main water bottle, water bottle ಇಡ್ಸಲ್ಲ. ಓಕೆ, ನೆಕ್ಸ್ಟು ಇಷ್ಟೆಲ್ಲ ಅವ್ರದ್ದು ಬರ್ಡೇ ಹೆಂಗಾಗಿದೆ ಅಂದರೆ ವೇಟ್ ತೋರಿಸ್ತೀನಿ. ನೋಡಿ, ಕಿತ್ತು ಹೆಂಗೆ ಹಾಕಿದ್ದೀನಿ, ಯಾವ್ದಾವ್ದು ಎಲ್ಲೆಲ್ಲಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ, ಗಾಗಲ್ ತೋರಿಸ್ತೀನಿ ರೀ. ನಂಗೆ ಇನ್ನೂ ಗೊತ್ತಾಗ್ತಿಲ್ಲ ಇದ್ರಲ್ಲಿ ನಾನು ಏನು ಹಾಕೊಡ್ಲಿ ಅವ್ರಿಗೆ. ಪುಟಾಣಿ ಇದೆ, ಇದೊಂದೇನೋ ಬಂದಿದೆ. ಇದು ನಾನು ಗೂಗಲಲ್ಲಿ ನೋಡ್ತೀನಿ ಫಸ್ಟ್, ಚೆಕ್ ಮಾಡಪ್ಪ. ಇದೆಲ್ಲ ನೋಡೋಷ್ಟ್ರಲ್ಲಿ ತಲೆ ಕೆಟ್ಟೋಯ್ತು. ಈಗ ನಾನು ಗ್ಯಾಪಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದೆ. ಸೊ ಇದೊಂದು ಬ್ಯೂಟಿಫುಲ್ ಆಗಿರೋಂಥ ಇದೊಂದು ಮಾಡಿದೆ. ಇದು ನಾನು ಬರ್ಡೇ ದಿನ ಹಾಕ್ತೀನಿ, ಹಿಂಗೆ ಹಿಂದ್ಗಡೆ ಹಾಕೊಳ್ಳೋ ಅಂಥದ್ದು. ಸೊ ಒಂದು ಇಯರಿಂಗ್ಸ್ ತಗೊಂಡೆ, ತುಂಬ ಇಷ್ಟ ಆಯಿತು ನನಗೆ. ಚೆನ್ನಾಗಿದೆ ಅಲ್ಲ, ಎಷ್ಟು ಕ್ಯೂಟಾಗಿ. ನಂಗೆ ಈ ಥರ ಪುಟ್ ಪುಟಾಣಿದು ಇಷ್ಟ ಆಗುತ್ತೆ ತುಂಬ. ಹ್ಞೂ ಹೇಳ್ದೆ ಅಲ್ವಾ ನಾನು ಗಾಗಲ್ ಕೂಡ ತಗೊಂಡೆ ಅಂತ. ಸೊ ಇದು ಬೇರೆ ಬ್ಯಾಗಲ್ಲಿತ್ತು, ಹಾಗಾಗಿ ಗಾಗಲು ತಗೊಂಡಿದ್ದೀನಿ. ಅವ್ರು ಏನೂ ಹಾಕಲ್ಲ, ನಾನೇ ಫೋರ್ಸ್ಫುಲಿ ಹಾಕಿಸ್ಬೇಕು ಅವ್ರಿಗೆ. ಅದೇನಕ್ಕೋ ಗೊತ್ತಿಲ್ಲ. ನೋಡಿ ತುಂಬ ಚೆನ್ನಾಗಿದೆ ಅಲ್ಲ, ಮಲ್ಲೇಶ್ವರಮಲ್ಲಿ ತಗೊಂಡಿದ್ದು. ಹೆಂಗೆ ಸೂಪರಾ? ಅವ್ರಿಗೆ ನಾ ಮುಂಚೆ ನಾನೇ ಹಾಕೊಂಡ್ಬಿಟ್ಟಿದ್ದೀನಿ. ಏನ್ ಗೊತ್ತಾ, ಇದನ್ನ ಇದ್ರಲ್ಲಿ ನೀಟಾಗಿ ಸ್ಟೋರ್ ಮಾಡೋಣ. ಎಷ್ಟು ಚೆನ್ನಾಗಿದೆ ಗೊತ್ತಾ, ನಂಗೆ ಸಖತ್ ಇಷ್ಟ ಆಗೋಯ್ತು. ಇಲ್ಲಿ ಕ್ವಾಲಿಟಿ ಆಗಿದೆ, ನೋಡೋಣ ಯೂಸ್ ಮಾಡ್ತಾರಾ ಇಲ್ವಾ. ಇಲ್ಲಿ ನೋಡಿ, ಪರ್ಫೆಕ್ಟ್. ಸೊ ಹಾಗೆ ಬರ್ಡೇ ಆಗಿ ನೆಕ್ಸ್ಟ್ ಡೇನು ಸೊ ನನ್ನ ಶಾಪಿಂಗ್ ಹೇಳಿದೆ ಅಲ್ವಾ, ನಾನು ಇಯರಿಂಗ್ಸು ಇದು ತಗೊಂಡೆ. ಹಾಗೇನೆ ಇದೇನು, ಹಾ ಇದು ಬೇರೆ ಇದ್ರಲ್ಲಿ ತಗೊಂಡಿದ್ದು. ಇದು ಚೆನ್ನಾಗಿದೆ ನೋಡಿ. ಇದು ಮತ್ತೆ ಇದು, ಇದು ಪುಟಾಣಿ, ಇದು ದೊಡ್ಡದು. ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಆಗಿದೆ.
ಆಮೇಲೆ ಇದು ವುಡನ್ ಕೋಮು, ತುಂಬ ಎಕ್ಸ್ಪೆನ್ಸಿವ್ ಇದು.
ತುಂಬ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು ವುಡನ್ ಕೋಮು. ಮತ್ತು ಹೇರ್ ಗ್ರೋತ್ಗೆ, ಹೇರ್ ಡ್ಯಾಮೇಜ್ ಎಲ್ಲ ಆಗಲ್ಲ, ತುಂಬಾ ನೋಡಿದೆ ನಾನು. ಸೊ ಹಾಗಾಗಿ ಒನ್ ಫಿಫ್ಟಿ ರುಪೀಸ್ ಇದು. ಹಾಗಾಗಿ ಇರಲಿ ಅಂತ ನಾನು ಬೈ ಮಾಡಿದೆ. ಕಾರಣಗಳಂತರಿಂದ ಮೈಕ್ ಸ್ವಲ್ಪ ಆಫ್ ಆಗಿಬಿಡ್ತು, ಚಾರ್ಜರ್ ಇರಲಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ಕೂದಲೆಲ್ಲ ಉದುರೋದಾಗಲಿ ಅದಾಗಲಿ ಅನ್ ತುಂಬ ಚೆನ್ನಾಗಿದೆ. ಹಾಗಾಗಿ ಒಂದು ತೊಗೊಂಡೆ ಇರಲಿ ಅಂತ. ಸೊ ಯಾ, ವೀಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. ಹಾಗೆಯೇ ಈಗ ಒಂದು ಬ್ಯೂಟಿಫುಲ್ಲಾಗಿ ಬ್ಯಾಸ್ಲೆಟ್ ಥರ ಆ್ಯಂಡ್ ಬ್ಯಾಂಗಲ್ ಥರ ಎರಡೂ ಯೂಸ್ ಆಗುತ್ತೆ ಇದು. ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಬೇರೆ ಕಡೆಯಲ್ಲೆಲ್ಲ ಟು ಫಿಫ್ಟಿ ತ್ರೀ ಹಂಡ್ರೆಡ್ ಥರ ಇದೆ. ನಾನು ತೊಗೊಂಡಿದ್ದು ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಅಷ್ಟೇ. ತುಂಬ ಚೆನ್ನಾಗಿದೆ ಇದು, ಎಕ್ಸ್ಪೆಂಡಬಲ್ ಅಂತಲೇ ಹೇಳ್ಬೋದು. ಮತ್ತು ಬ್ಯಾಂಗಲ್ಸ್ ಎಲ್ಲ ಹಾಕ್ಕೋಬೇಕು ಅಂತ ಏನು ನೀಡಿಲ್ಲ, ಹಾಗೇ ಇರ್ಬೋದು. ತುಂಬ ಕ್ಯೂಟಾಗಿದೆ, ಇಷ್ಟ ಆಯಿತು ತೊಗೊಂಡೆ. ತುಂಬ ದಿನ ಆಯಿತು ನಾನು ಓನ್ ಶಾಪ್ ಮಾಡಿ, ಹಾಗಾಗಿ ತೊಗೊಂಡೆ. ಆಮೇಲೆ ನಾನು ಒಂದು ಸ್ಲಿಪ್ಪರ್ ತೊಗೊಂಡಿದ್ದೀನಿ, ತುಂಬ ಸೂಪರಾಗಿದೆ, ಕ್ಯೂಟಾಗಿದೆ. ಜಸ್ಟ್ ತ್ರೀ ಹಂಡ್ರೆಡ್ ಅಂತಲೇ ಹೇಳ್ಬೋದು, ಫ್ಲ್ಯಾಟ್ ಸಿಪ್ ಸ್ಲಿಪ್ಪರು. ಸೊ ನನಗಂತೂ ಶಾಪಿಂಗ್ ಅಂದರೆ ತುಂಬ ಇಷ್ಟ. ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೆ ಅಲ್ವೋ ಗೊತ್ತಿಲ್ಲ, ಬಟ್ ನಂಗೆ ಶಾಪ್ ಮಾಡೋದಂದರೆ ತುಂಬಾ ಇಷ್ಟ. ಹಾಗೆಯೇ ನಾವು ಇಷ್ಟಪಡೋರಿಗೆ, ನಮ್ಮನ್ನು ಇಷ್ಟಪಡೋರಿಗೆ ಒಂದು ಬ್ಯೂಟಿಫುಲ್ಲಾಗಿ ಗಿಫ್ಟ್ ಕೊಡೋದು, ಹಾಗೆ ಅವ್ರಿಗೊಂದು ಸ್ಪೆಷಲ್ ಫೀಲ್ ಮಾಡಿಸೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಷ್ಟಪಡೋರನ್ನ ಅಥವಾ ನಿಮ್ಗೆ ಯಾರು ಇಷ್ಟಪಡ್ತಾರೋ ಅವ್ರಿಗೆ ಚಿಕ್ಕ ಪುಟ್ಟ ಒಂದು ಸರ್ಪ್ರೈಸ್ ಕೊಟ್ಟರೆ ತುಂಬಾ ಹ್ಯಾಪಿಯಾಗಿರ್ತಾರೆ. ಹಾಗೆ ಅವ್ರು ಅವ್ರಿಗೊಂಥರ ಸ್ಪೆಷಲ್ ಫೀಲ್ ಆಗುತ್ತೆ. ಸೊ ಯಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮಗೋಸ್ಕರ ಇದನ್ನೆಲ್ಲ ತೋರ್ಸೋಕ್ಕೆ ಎಷ್ಟು ಸರ್ಕಸ್ ಮಾಡಿದ್ದೀನಿ ನೋಡಿ. ಮನೆಯೆಲ್ಲ ಮೆಸ್ಸಿಯಾಗಿಟ್ಟಿದ್ದೀನಿ, ತುಂಬಾ ಇದಾಗ್ಬಿಟ್ಟಿತ್ತು. ಸೊ ಯಾ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೊನೆಯದಾಗಿ ನಾನು ಒಂದು ಈ ಪುಟ್ಟ ಕ್ಲಿಪ್ ತೊಗೊಂಡೆ, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಹಾಗೆ ಅದು ಎಲ್ಲೋ ಕಾಣಿಸ್ಲಿಲ್ಲ ನನಗೆ, ಲಾಸ್ಟಲ್ಲಿ ಸಿಕ್ತು. ಹಾಗೆ ಮತ್ತೆ ತೋರಿಸ್ತಾ ಇದ್ದೀನಿ, ತುಂಬ ಕ್ಯೂಟಾಗಿದೆ ಅಂತ ಹೇಳ್ಬೋದು. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಈ ವಿಡಿಯೋದಲ್ಲಿ ಒಂದು ಫೋರ್ ಫೈವ್ ಟೈಮ್ಸ್ ಅಂತ ಹೇಳ್ಬೋ ಹೇಳ್ತಾ ಇದ್ದೀನಿ ಅನಿಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂದರೆ ತುಂಬ ಇಂಪಾರ್ಟೆಂಟ್. ನಿಮ್ಮ ಒಂದು ಪ್ರತಿಯೊಂದು ಲೈಕ್ ಕಮೆಂಟ್ನು ತುಂಬ ಇಂಪಾರ್ಟೆಂಟು, ಹಾಗಾಗಿ ಪದೇ ಪದೇ ಹೇಳ್ತಾ ಇದ್ದೀನಿ. ಯಾ, ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. Thank you, love you, bye.